ಯಾವುದೇ ಒಂದು ಯಂತ್ರ ಕಾರ್ಯನಿರ್ವಹಿಸಬೇಕಾದರೆ ಇಂಧನ ಅಥವಾ ವಿದ್ಯುತ್ ಬೇಕೇ ಬೇಕು. ಆದರೆ ಈ ಯಾವುದರ ಸಹಾಯವಿಲ್ಲದೆ ನಡೆಯುವ ಹಲವಾರು ಯಂತ್ರಗಳನ್ನು ಮೈಸೂರಿನ ಕಾರ್ಟ್ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ. ಈಗ ಈ ಯಂತ್ರಗಳ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ.
ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಎಂದೆನಿಸಿರುವ ಮೈಸೂರು ಈಗ ಸರಳ ತಂತ್ರಜ್ಞಾನ ಅನ್ವೇಷಣೆಯಿಂದ ಮತ್ತೊಮ್ಮೆ ಸುದ್ದಿ ಮಾಡಿದೆ. ಸೂಕ್ತ ಗ್ರಾಮೀಣ ತಂತ್ರಜ್ಞಾನ ಕೇಂದ್ರ ಅವಿರತ ಶ್ರಮಿಸಿದ ಫಲವಾಗಿ ಹಲವು ಖಚಿತ ಫಲಿತಾಂಶಗಳನ್ನು ದಾಖಲಿಸಿ ಹೆಮ್ಮೆಯ ಪ್ರತೀಕವಾಗಿದೆ.
ಇದರ ಮೂಲ ಉದ್ದೇಶ ಅಂದರೆ ಸುಸ್ಥಿರ ಅಭಿವೃದ್ಧಿಗೆ ಪೂರಕವಾದಂಥ ತಂತ್ರಜ್ಞಾನವನ್ನು ಲಭ್ಯ ಮಾಡೋದು. ಅಂದರೆ ಶಾಶ್ವತವಾಗಿ ಜನರಿಗೆ ಕೈಯಲ್ಲಿ ಎಟುಕುವಂತಹ ತಂತ್ರಜ್ಞಾನ, ಅವ್ರಿಗೆ ಅರ್ಥ ಆಗಬೇಕು, ಕಡಿಮೆ ಖರ್ಚಿನಲ್ಲಿ ಅವ್ರಿಗೆ ಸೇರುವಂಥದ್ದು ತಂತ್ರಜ್ಞಾನ ಆಗಿರಬೇಕು. ಮತ್ತು ಸ್ಥಳೀಯವಾಗಿ ಸಿಕ್ಕುವಂಥ ಪದಾರ್ಥಗಳನ್ನೇ ಬಳಕೆ ಮಾಡಿ ಅವ್ರಿಗೆ ಉಪಯೋಗ ಆಗುವಂಥ ರೂಪಿಸ್ಕೊಳ್ಳುವಂಥ ತಂತ್ರಜ್ಞಾನ.
ಹೆಚ್ಚು ದುಬಾರಿಯಲ್ಲದ ಸುಲಭ ಲಭ್ಯವಿರುವ ವಸ್ತುಗಳಿಂದ ಯಂತ್ರಗಳ ವಿನ್ಯಾಸ, ಇಂಧನ ಬಳಕೆಯಿಂದ ಆಗುವ ಉಪಯೋಗಕ್ಕಿಂತ ಅದಕ್ಕೆ ತಗುಲುವ ದುಬಾರಿ ವೆಚ್ಚ ಕಡಿತಗೊಳಿಸಿ ಇಂಧನ ಬಳಕೆ ತಪ್ಪಿಸಿ ಬಳಕೆಯಿಂದಾಗಬಹುದಾದ ದುಷ್ಪರಿಣಾಮ ಇಲ್ಲವಾಗಿಸುವತ್ತ ಕಾರ್ಟ್ ಸಂಸ್ಥೆ ಇಟ್ಟ ಹೆಜ್ಜೆ ಶ್ಲಾಘನೀಯ.
ಕೇವಲ 1,000 ಅಥವಾ 1,500 ರೂಪಾಯಿ ಒಳಗಡೆ ಈ ಪಂಪನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆ ಬೇಕಾದಂಥ ಕರಕುಶಲತೆ, ಒಬ್ಬ ಬಡಗಿಗೆ ಇರುವಂಥ ಕರಕುಶಲತೆ ಸಾಕು. ಬೇಕಾಗುವಂಥ ಪದಾರ್ಥ ಸಹ ಮನೆ ಸುತ್ತಮುತ್ತಲೇ ಸಿಗುವಂಥದ್ದು. ಮತ್ತು ಈಗಂತೂ ಪ್ಲಾಸ್ಟಿಕ್ ಪೈಪ್ ಅಂದರೆ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಇದನ್ನು ಬಳಕೆ ಮಾಡಿ ಸುಮಾರು 40-50 ಅಡಿಯಿಂದ ನೀರೆತ್ತಲಿಕ್ಕೆ ಸಾಧ್ಯ.
ಕಾರ್ಟ್ ಸಂಸ್ಥೆಯ ಸರಳ, ಸುಲಭ, ಪರಿಣಾಮಕಾರಿ ತಂತ್ರಜ್ಞಾನ ವಿದ್ಯುತ್ ಕೊರತೆಯಿಂದ ನರಳುತ್ತಿರುವ ನಗರ ಪಟ್ಟಣ ವಾಸಿಗಳ ಮನೆಯನ್ನ ಪ್ರವೇಶಿಸಿದೆ.
ಒಂದು 2-3 ಗಂಟೆ ನೀವು ನೀರನ್ನು ಎತ್ತಿದ್ರೆ ಒಂದು ಚಿಕ್ಕ ತೋಟ, ಅಂದರೆ 1-2 ಎಕರೆ ತನಕ ಇದರಲ್ಲಿ ನೀರು ಉಣ್ಸೋಕ್ಕಾಗುತ್ತೆ. ಇದೀಗ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪ್ರಚಾರಗೊಳ್ತಾ ಇದೆ. ಮುಖ್ಯವಾಗಿ ಎಲ್ಲಿ ನೀರಿನ ಮಟ್ಟ ಸಾಕಷ್ಟು ಮೇಲಿದೆಯೋ, ಕಣಿವೆಗಳಲ್ಲಿ, ದಕ್ಷಿಣ ಕನ್ನಡ, ಕೇರಳ ಈ ಜಿಲ್ಲೆಗಳಲ್ಲಿ ಸಾಕಷ್ಟು ಪ್ರಚಾರ ಆಗಿದೆ.
ಒಂದೆರಡು ಕರಣೆ ಮರಳು, ಒಂದೆರಡು ಕರಣೆ ಬೂದಿ, ಇದರೊಡನೆ ಬೆರೆಸಿದ ಮಿಶ್ರಣ ಅಲ್ಲದೆ ಅಷ್ಟೇ ಪ್ರಮಾಣದ ಸಿಮೆಂಟು, ಸ್ವಲ್ಪ ನೀರು, ಎಲ್ಲವನ್ನೂ ಬೆರೆಸಿ ತಟಸ್ಥವಾಗಿಸಿ.
ಅದುರು ಯಂತ್ರದ ಮೇಲೆ ಸ್ವಲ್ಪ ಕಾಲವಿರಿಸಿ ತೆಗೆದಿಟ್ಟ ವಸ್ತು ನಮ್ಮ ಮನೆಯ ಸೂರು. ಇದೇ ರೀತಿ ಗಟ್ಟಿಮುಟ್ಟಾದ ಇಟ್ಟಿಗೆಗಳ ತಯಾರಿ ಕೂಡ ಕ್ಷಣಾರ್ಧದಲ್ಲಿ ಸಾಧ್ಯ. ಇಟ್ಟಿಗೆ ಹೆಂಚಿಗಾಗಿ ಕಾಡನ್ನು ಕತ್ತರಿಸಿ ಸುಡುವ ಅಗತ್ಯವಿಲ್ಲ, ದಿನಗಟ್ಟಲೆ ಕಾಯಬೇಕಿಲ್ಲ ಎನ್ನುವ ಕಾರ್ಟ್ ಸಂಸ್ಥೆಯ ಸಂಶೋಧನೆ ನಿಜಕ್ಕೂ ನಿಸರ್ಗ ಸಂರಕ್ಷಕ.
ಇದರಿಂದ ಆ ಪ್ರದೇಶಗಳಲ್ಲೇ ಸುಮಾರು ಜನಕ್ಕೆ ವೃತ್ತಿ ಸಿಗುತ್ತೆ. ಈಗ ಮೈಸೂರಿನ ಸುತ್ತಮುತ್ತ ಒಂದು 12 ಈ ಥರ ಉದ್ದಿಮೆಗಳಿದೆ. ಅದರಲ್ಲಿ 70% ಜನ ಮಹಿಳೆಯರೇ ಅದ್ರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಸ್ಥಳೀಯವಾಗಿ ಸುಮಾರು ಕೆಲಸವನ್ನೇ ಇದು ಕಲ್ಪಿಸಿಕೊಡುತ್ತೆ. ಮತ್ತು ಮಂಗಳೂರಿನ ಹೆಂಚಿಗೆ ಹೋಲಿಸಿದ್ರೆ ಕಡಿಮೆ ವೆಚ್ಚದಲ್ಲಿ ಇದರಲ್ಲಿ ಒಂದು ಮನೆ ತಾರಸಿ ಅಥವಾ ಛಾವಣಿಯನ್ನು ತಯಾರು ಮಾಡಲಿಕ್ಕೆ ಆಗುತ್ತೆ.
ಕಾರ್ಟ್ ಸಂಸ್ಥೆ ಸಂಶೋಧಿಸಿರುವ ಸುಲಭ ಸರಳ ಯಂತ್ರಗಳಿಗೆ ಊರೂರುಗಳಿಂದ ವಿಶೇಷ ಬೇಡಿಕೆ. ಕಾರ್ಟ್ ಸಂಸ್ಥೆಯ ಅನ್ವೇಷಣೆಗಳು ಗ್ರಾಮ ಭಾರತಕ್ಕೆಲ್ಲ ಪಸರಿಸಲಿ ಎನ್ನುವುದು ಅವಲೋಕನದ ಆಶಯ.